ಹಾಯ್ ಗಾಯ್ಸ್, ಸಿಕ್ಕಾಪಟ್ಟೆ ಅಂದ್ರೆ ತುಂಬಾ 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 ಮಳೆ ಬರ್ತಾ ಇದೆ. ಸೊ ಇವಾಗ ಕಾರ್ ತನಕ ಹೋಗೋ ತನಕ ಫುಲ್ಲು ಇದಾಗ್ಬಿಡುತ್ತೆ. ಇವಾಗ ಮಳೆಯಲ್ಲಿ ನೆನ್ಕೊಂಡು ಹೋಗ್ಬೇಕು.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ನಾನು ನಿಮ್ಮ ಪ್ರೀತಿಯ ಸತಿ ಗೌಡ, ಜಾವಾ ಗರ್ಲ್ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಸೊ ನನ್ನ ಸೆಕೆಂಡ್ ಬ್ಲಾಗ್ ಅಲ್ಲಿ ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಗೊತ್ತಾ? ಗೊತ್ತಾಯ್ತು ಅಂತ ಹೇಳಿದ್ರೆ ನೀವೇ ತುಂಬಾ ಖುಷಿ ಪಡ್ತೀರಾ. ಏನಪ್ಪಾ ಇವಳು ಇವತ್ತು ಈ ಗೆಟಪ್ ಅಲ್ಲಿ ಬರ್ತಿದ್ದಾಳೆ ಅಂತ ಅನ್ಕೊಂಡ್ರಾ? ಸೊ ನನಗೆ ತುಂಬಾ ಇಷ್ಟವಾದಂತ ದೇವರು ನಮ್ಮ ಶಿವ. ಶಿವ, ಓಂ ನಮಃ ಶಿವಾಯ. ಸೊ ನನ್ನ ತುಂಬಾ ಇಷ್ಟವಾದ ದೇವರು ಶಿವ. ಸೊ ಈ ಸರಿ ಎಲ್ಲಾದ್ರೂ ಶಿವನ್ ಟೆಂಪಲ್ಗೆ ಹೊಸದಾಗಿ ಎಲ್ಲಾದ್ರೂ ಹೋಗೋಣ, ಟ್ರೈ ಮಾಡೋಣ ಅಂತ ಹೇಳ್ಕೊಂಡು ಸರ್ಚ್ ಮಾಡ್ತಾ ಬೆಂಗಳೂರಿಂದ 320 ಕಿಲೋಮೀಟರ್ ಆಗುತ್ತೆ ಕೇರಳದ ಕೊಟ್ಟಿಯೂರು ಶಿವ ದೇವಾಲಯ. ಇದು ಕಣ್ಣೂರಿನಲ್ಲಿದೆ. ಇಲ್ಲಿ ವೈಶಾಖ ಮಾಸದ 28 ದಿನ ಮಾತ್ರ ಪೂಜೆ ನಡೆಯುತ್ತೆ. ಪ್ರೀತಿಯಲ್ಲಿ ಶಿವನನ್ನ ಮೀರಿಸಿದವರಿಲ್ಲ. ನಿಮ್ಗೆ ಗೊತ್ತಿದೆ ಸತಿ ಮತ್ತು ಶಿವನ ಪ್ರೇಮ ಕತೆ ಏನು ಅಂತ ಹೇಳಿದ್ರೆ, ಸತಿ ಈ ಕೊಟ್ಟೂರಿನಲ್ಲಿ ತನ್ನ ಪ್ರಾಣವನ್ನ ಕಳೆದುಕೊಂಡಾಗ ಮತ್ತೆ ಇನ್ನೊಂದು ಜನ್ಮವೆತ್ತಿ ಬರೋ ತನಕನೂ ಕೂಡ ಶಿವ ಸತಿಗೋಸ್ಕರ ಕಾದ. ಇನ್ನೊಂದು ಅವತಾರದಲ್ಲಿ ಪಾರ್ವತಿಯ ರೂಪ ತಾಳ್ಬಿಟ್ಟು ಸತಿ ಬರ್ತಾಳೆ. ಪೂರ್ವ ದಂಡೆಯಲ್ಲಿ ಮಾತ್ರ ಈ 28 ಡೇಸ್ ಅಂದ್ರೆ 28 ದಿನ ಈ ವೈಶಾಖ ಮಾಸದಲ್ಲಿ ಮಾತ್ರ ಪೂಜೆ ನಡೆಯುತ್ತೆ. ಬೇರೆ ಟೈಮಲ್ಲಿ ಇಲ್ಲಿ ಎಂಟ್ರಿ ಇರಲ್ಲ. ಸೊ ಇದನ್ನ ಯಾಗ ದೇವಾಲಯ, ಇಲ್ಲಿನ ಸ್ಥಳೀಯರು ಅಕ್ಕರೆ ಕೊಟ್ಟೂರು ಅಂತ ಹೇಳ್ಕೊಂಡು ಇದನ್ನ ಕರೀತಾರೆ. ತುಂಬಾ ರೀತಿಯಲ್ಲಿ ಕರೀತಾರೆ ಅಲ್ಲಿಯ ಸ್ಥಳೀಯರು, ಹೊರಗಡೆಯವರು. ಸೊ ಇದನ್ನ ತುಂಬಾ ನಾನಾ ರೀತಿಯಲ್ಲಿ ಇದನ್ನ ಕರೀತಾರೆ. ಸೊ 80 ಎಕರೆಗಳನ್ನ ಒಳಗೊಂಡಿರುವ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿ ಈ ದೇವಸ್ಥಾನ ಇದೆ. ಇದನ್ನ ಮಾನವ ನಿರ್ಮಿತ ಅಥವಾ ಇವಾಗ ದೊಡ್ಡದಾಗಿ ದೇವಸ್ಥಾನ ಏನೋ ಕಟ್ಟಿದ್ದಾರೆ, ಹಾಗಿದೆ ಹೀಗಿದೆ, ಆತರ ಬೇರೆ ದೇವಸ್ಥಾನಗಳ ತರ ಇಲ್ಲ. ಮಹೋತ್ಸವ ಆಗುತ್ತೆ ಅಂದ್ರೆ 28 ದಿನ ಈ ಮಹೋತ್ಸವನ ನೋಡೋದಕ್ಕೆ ಚಂದ. ಸೊ ನಾನ್ ಹೋದಾಗಂತೂ ಫುಲ್ ಮಳೆ, ಸುತ್ತಲೂ ನೀರು, ಆ ನೀರಿನ ಮಧ್ಯದಲ್ಲಿ ಗುಡಿಸಲನ್ನ ಕಟ್ಟಿರ್ತಾರೆ. ಆ ಗುಡಿಸಲು ಅದನ್ನ ನೋಡೋದಕ್ಕೆ ವಾವ್, ಎಷ್ಟು ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿದ್ರೆ ಮನಸ್ಸಿಗೆ ಏನೋ ಒಂಥರ ಆನಂದ ಆಗುತ್ತೆ. ಎಷ್ಟೊಂದು ಭಕ್ತಾದಿಗಳು, ಲಕ್ಷಾಂತರ ಜನ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಸೊ ಈ ಪೂರ್ವ ದಂಡೆಯಲ್ಲಿ ನಡೆಯುವಂತ ಆ ಉತ್ಸವನ ನೋಡೋದಿಕ್ಕೆ ಎರಡು ಕಣ್ಣುಗಳು ಸಾಲದು, ಅಷ್ಟು ತುಂಬಾ ಚೆನ್ನಾಗಿದೆ. ನಾನಂತೂ ತುಂಬಾ ಧನ್ಯನಾದೆ ಶಿವ, ಸೀರಿಯಸ್ ಆಗಿ ಹೇಳ್ಬೇಕು ಅಂದ್ರೆ ತುಂಬಾ ಧನ್ಯನಾದೆ. ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಇನ್ನೂ ಒಂದು 10-12 ದಿನ ಇನ್ನೂ ಬಾಕಿ ಇದೆ. ಈ ವೈಶಾಖ ಮಾಸ ಮುಗಿಯೋ ತನಕ ನೀವು ನೋಡ್ಬೇಕು ಅಂತ ಹೇಳಿದ್ರೆ ಇವಾಗಿಂದನೇ ಹೋಗಿ ಇಲ್ಲಿಂದ 320 ಕಿಲೋಮೀಟರ್ ಮತ್ತೆ ಇನ್ನೊಂದು ವರ್ಷ ಕಾಯ್ಬೇಕಾಗತ್ತೆ. ಸೊ ದಯವಿಟ್ಟು ಅದನ್ನ ವರ್ಣನೆನ ಹೇಳಕ್ಕಾಗಲ್ಲ, ಅದು ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ ನೀವೇ ತುಂಬಾ ಇಷ್ಟಪಡ್ತೀರಾ. ಸೊ ನನ್ನ ಬ್ಲಾಗ್ ಅನ್ನ ನೋಡ್ತಾ ಇರೋರು ದಯವಿಟ್ಟು ವಿಸಿಟ್ ಮಾಡಿ. ಇನ್ನೂ 12 ದಿನಗಳ ಕಾಲ ಇನ್ನೂ ಮಹೋತ್ಸವ ನಡೆಯುತ್ತೆ, ವೈಶಾಖ ಮಹೋತ್ಸವ. ಅದನ್ನ ನೀವು ವಿಸಿಟ್ ಮಾಡಿ ಹೋಗಿ ಬನ್ನಿ. ಬೇಡಿದ ವರಗಳನ್ನ ಕೊಡುವಂತ ನಮ್ಮ ಶಿವ, ಆ ಶಿವನ ಭಕ್ತಿಗೆ ಪಾತ್ರರಾಗಿ ಅಂತ ಹೇಳ್ಕೊಂಡು ಹೇಳ್ತೀನಿ. ಇದಕ್ಕೆ ಒಂದು ಪುರಾತನವಾದಂತ ಕಥೆ ಇದೆ. ಸತಿ ಮತ್ತು ಪರಮೇಶ್ವರನ ಪ್ರೀತಿಯನ್ನ ದಕ್ಷರಾಜ ಒಪ್ಕೊಳ್ಳೋದಿಲ್ಲ. ಸೊ ಅವರ ಪ್ರೇಮವನ್ನ ದಕ್ಷರಾಜ ಒಪ್ಕೊಳ್ಳೋದಿಲ್ಲ, ಅವರ ಮದುವೆಯನ್ನು ಕೂಡ ದಕ್ಷರಾಜ ಒಪ್ಕೊಳ್ಳೋದಿಲ್ಲ. ಇಲ್ಲಿ ಕೊಟ್ಟಿಯೂರು ಶಿವ ದೇವಾಲಯದಲ್ಲಿ ದೊಡ್ಡ ಒಂದು ಯಾಗವನ್ನ ಮಾಡ್ತಾ ಇರ್ತಾನೆ. ಸೊ ಆ ಯಾಗಕ್ಕೆ ಸತಿಗಾಗ್ಲಿ ಅಥವಾ ಪರಮೇಶ್ವರನಿಗಾಗ್ಲಿ ಅವನು ಆಹ್ವಾನವನ್ನ ಕೊಡೋದಿಲ್ಲ. ಸೊ ಏನು ಅಂದ್ರೆ ಕರೆಯನ್ನು ನೀಡೋದಿಲ್ಲ. ಆದರೂ ಕೂಡ ಸತೀದೇವಿ ತನ್ನ ತಂದೆ ದೊಡ್ಡ ಯಾಗವನ್ನ ಮಾಡ್ತಾ ಇದ್ದಾರೆ, ನಾನು ಹೋಗ್ತೀನಿ ಅಂತ ಹೇಳ್ಕೊಂಡು ಶಿವನ ಹತ್ರ ಪರ್ಮಿಷನ್ ಕೇಳ್ಕೊಂಡು ಬರ್ತಾಳೆ. ಸೊ ಆ ಯಾಗದಲ್ಲಿ ಸತಿಗೆ ಅವಮಾನ ಆಗತ್ತೆ, ಸತಿಗೆ ಕಣ್ಣೀರಿಡುವಂತ ಪರಿಸ್ಥಿತಿ ಬರತ್ತೆ. ಅವಳ ಯಾಗದ ವಿದ್ಯೆಯಿಂದ ಅವಳು ತನ್ನನ್ನ ತಾನು ಸುಟ್ಕೊಂಡು ಅಲ್ಲಿ ಅವಳು ಬಲಿಯಾಗ್ತಾಳೆ, ಅಲ್ಲಿ ಅವಳ ಪ್ರಾಣವನ್ನ ತ್ಯಜಿಸ್ತಾಳೆ. ಸೊ ಇದರಿಂದ ಶಿವ ತುಂಬಾ ಕೋಪಗೊಳ್ತಾನೆ. ಕೋಪಗೊಂಡು ವೀರಭದ್ರನಾಗಿ ತಾಂಡವ ನೃತ್ಯವನ್ನ ಮಾಡಿ ದಕ್ಷನ ಶಿರಚ್ಛೇದನವನ್ನ ಮಾಡ್ತಾನೆ. ಸೊ ಆವಾಗ ಬ್ರಹ್ಮ, ವಿಷ್ಣು ಮತ್ತೆ ಇತರ ದೇವಾನು ದೇವತೆಗಳ ಶಿವನನ್ನ ಎಷ್ಟು ಸಮಾಧಾನ ಪಡಿಸಿದ್ರು ಶಿವ ಸಮಾಧಾನ ಆಗೋದಿಲ್ಲ. ನಂತರ ಶಿವನು ಸಮಾಧಾನ ಆದಾಗ ದಕ್ಷನ ತಲೆಯನ್ನ ಕತ್ತರಿಸಿರ್ತಾನಲ್ವಾ, ಅದಕ್ಕೆ ಏನ್ ಮಾಡೋದು ಅಂತ ಹೇಳ್ಕೊಂಡು ಯೋಚನೆಯನ್ನ ಮಾಡಿದಾಗ ಸೊ ಆಡಿನ ತಲೆಯಿಂದ ಅದನ್ನ ಬದಲಾಯಿಸಲಾಗತ್ತೆ. ಆದ್ದರಿಂದ ಈ ಸ್ಥಳವನ್ನ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವನ ದೈವಿಕ ಉಪಸ್ಥಿತಿಯನ್ನ ಹೊಂದಿದೆ. ಆ ಕಲ್ಲು ಬಂದ್ಬಿಟ್ಟು ಉದ್ಭವವಾಗಿರುವಂತ ಕಲ್ಲು. ಸೊ ಚಿಕ್ಕದೊಂದು ಕಲ್ಲಿದೆ, ಸುತ್ತಲೂ ನದಿ ಇದೆ. ಆ ನದಿಯ ಮಧ್ಯದಲ್ಲಿ ಒಂದು ಕಲ್ಲಿನ ಮೇಲೆ ಆ ಲಿಂಗವನ್ನ ಇಟ್ಟಿದ್ದಾರೆ. ಸೊ ಅಂದ್ರೆ ಆ ಶಿವನ ಉದ್ಭವವಾದ ಮೂರ್ತಿಯನ್ನ ಇಟ್ಟಿದ್ದಾರೆ. ಸತಿ ಮತ್ತೆ ಶಿವನ ಪ್ರೇಮ ಭಕ್ತಿ ಏನು ಅಂತ ಹೇಳೋದು, ಶಿವ ಸತಿಗೋಸ್ಕರ ಎಷ್ಟು ಕಾಲ ಕಾದ ಅಂತ ಹೇಳ್ಕೊಂಡು. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಸತಿಯ ಪ್ರೇಮವನ್ನ ಸತಿಯ ತಂದೆಯಾದ ದಕ್ಷರಾಜ ಒಪ್ಕೊಳ್ಳೋದಿಲ್ಲ. ಇದೆಲ್ಲ ಕತೆಗಳನ್ನ ಕೇಳಿದಾಗ ಸೊ ನಾನು ಮತ್ತೆ ಪುರಾತನ ಪುರಾಣಕ್ಕೆ ಹೋಗ್ಬಿಟ್ಟು ನಾನೇ ಅದನ್ನೆಲ್ಲ ನೋಡ್ತಾ ಇದ್ದೀನಿ, ಅನುಭವಿಸ್ತಾ ಇದ್ದೀನಿ, ಆನಂದಿಸ್ತಾ ಇದ್ದೀನಿ. ಲೈಕ್ ಅದನ್ನೆಲ್ಲ ಸ್ಟೋರಿ ಇಲ್ಲಿ ಕಣ್ಮುಂದೆ ನಡೀತಾ ಇದೆ ಅಂತ ಆ ತರ ಫೀಲ್ ಆಗುತ್ತೆ. ಹೇಳ್ತಾರೆ ಆ ಜಾಗದಲ್ಲಿ ದೇವರು ಮತ್ತು ಮನುಷ್ಯರನ್ನ ಸಂಪರ್ಕ ಮಾಡುವ ಜಾಗ ಅದು ಅಂತ ಹೇಳ್ತಾರೆ. ಬಟ್ ನಿಜವಾಗ್ಲೂ ಆ ತರ ಫೀಲ್ ಆಗುತ್ತೆ ರೀ. ನಾವು ಈ ಕಥೆಗಳನ್ನೆಲ್ಲ ಕೇಳಿದಾಗ, ಅಲ್ಲಿ ಆ ಪ್ಲೇಸಿಗೆ ಹೋದಾಗ ದೇವ್ರ ಜೊತೆಗಿದ್ದೀವಿ ಅಂತ ಅನ್ಸತ್ತೆ, ದೇವ್ರ ಜೊತೆಗೆ ಜರ್ನಿ ಮಾಡ್ತಿದೀವಿ ಅಂತ ಅನ್ಸುತ್ತೆ, ಆ ಪ್ಲೇಸ್ ಅಲ್ಲಿ ದೇವ್ರ ಜೊತೆಗಿದ್ದೀವಿ ಅಂತ ಅನ್ಸುತ್ತೆ. ಸೊ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ದಯವಿಟ್ಟು ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ 12-13 ಡೇಸ್, 13 ದಿನ ಇನ್ನೂ ಬಾಕಿ ಇದೆ ವೈಶಾಖ ಮಾಸ ಮುಗಿಲಿಕ್ಕೆ. ನೀವು ಖಂಡಿತವಾಗ್ಲೂ ಇವಾಗ ಸಹಿತ ಪ್ಲಾನ್ ಮಾಡ್ಕೊಂಡ್ರು ಕೂಡ ನೀವು ಹೋಗ್ಬೋದು. ದಯವಿಟ್ಟು ಹೋಗಿ, ನಿಮ್ಗೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಆ ಶಿವ ನಿಮ್ಮ ಎಲ್ಲ ಆಸೆನೂ ಕೂಡ ಈಡೇರಿಸ್ಲಿ. ಪ್ರೇಮದ ಬಗ್ಗೆ, ಸತಿ ಮತ್ತು ಶಿವನ ಪ್ರೇಮದ ಬಗ್ಗೆ ಈ ಸತಿ ಮಾತಾಡ್ತಾ ಇದ್ದೀನಿ. ಸೊ ನನ್ಗೂ ಕೂಡ ತುಂಬಾ ಹೆಮ್ಮೆ ವಿಷಯ. ಆಕ್ಚುಲಿ ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ, ನನ್ನ ಹೆಸರು ಮಹಾಸತಿ ಅಂತ ಇಟ್ಟಾಗ ಚಿಕ್ಕವಳು ಇರ್ಬೇಕಾದ್ರೆ ನನ್ನ ತಂದೆಯವರು ಇಟ್ಟಿರೋದು ಹೆಸರನ್ನ. ಚಿಕ್ಕವಳು ಇರ್ಬೇಕಾದ್ರೆ ನಾನು ಅಯ್ಯೋ ಇದೇನಿದು ಮಹಾಸತಿ ಅಂತ ಇಟ್ಟಿದಾರಲ್ಲ ಅಂತ ಹೇಳ್ಕೊಂಡು ತುಂಬಾ ಎಲ್ಲಾರು ಓಲ್ಡ್ ತರ ಏನೋ ಇದೆ, ಏನೋ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಕೊಂಡು ಹೇಳೋರು. ಎಲ್ಲದ್ರ ಸ್ಟೈಲ್ ಆಗಿ ಏನೇನೋ ಹೆಸರುಗಳಿದ್ದಾಗ ಮಹಾಸತಿ ಅಂತ ಹೇಳಿದ ತಕ್ಷಣ ಸ್ವಲ್ಪ ಯೋಚನೆ ಆಗೋದು ಚಿಕ್ಕವಳಿರ್ಬೇಕಾದ್ರೆ ಸ್ಕೂಲಲ್ಲಿ. ಬಟ್ ನನ್ನ ಹೆಸರಿನ ಒಳಾರ್ಥ ಅಂಡ್ ಸಾರಾಂಶವನ್ನ ತಿಳ್ಕೊಂಡಾಗ ನನ್ಗೆ ತುಂಬಾ ಖುಷಿ ಆಗುತ್ತೆ. ಮಹಾಸತಿ ಅಂದ್ರೆ ಶಿವನ ಪ್ರೇಯಸಿ ಸತಿಯ ಹೆಸರು. ಸೊ ಮಹಾ ಮತ್ತೆ ಸತಿ ಅಂತ, ಶಿವ ಮತ್ತೆ ಸತಿ ಎರಡು ಒಂದುಗೂಡದಂತ ಹೆಸರು. ಸೊ ನನ್ನ ಹೆಸರು ಮಹಾಸತಿ ಅಂತ ಹೇಳೋದು ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಸೊ ಏನು ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಕೂಡ ನಾನು ಶಿವನ ಪ್ರೇಯಸಿ, ಸೊ ಶಿವನನ್ನ ತುಂಬಾ ಇಷ್ಟಪಡ್ತೀನಿ. ಇದಾಗಿತ್ತು ಇವತ್ತಿನ ಬ್ಲಾಗ್ನ ವಿಶೇಷತೆ. ಸೊ ನನ್ನ ಜೊತೆಗೆ ನೀವು ಕೂಡ ಶಿವನ ದರ್ಶನವನ್ನ ಮಾಡಿದ್ರಿ ಅಂತ ಅನ್ಕೋತೀನಿ. ಸೊ ದಯವಿಟ್ಟು ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಈ ನಿಮ್ಮ ಪುಟ್ಟ ಸತಿಗೆ ಸಪೋರ್ಟ್ ಮಾಡಿ. ಸೊ ಇದೇ ತರ ಬೇರೆ ಬೇರೆ ಬ್ಲಾಗ್ ಅಲ್ಲಿ ಬೇರೆ ಬೇರೆ ವಿಶೇಷತೆಗಳನ್ನ ತಗೊಂಡು ನಾನು ನಿಮ್ ಜೊತೆಗೆ ಬರ್ತೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಮಿಸ್ ಮಾಡದೆ ಜಾವಾ ಗರ್ಲ್ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Love you guys.